ಕ್ಯಾಂಪಿಗೆ ಬಂದ ಮೇಲೆ 8:30ಗೆ ಆನೆ ಕ್ಯಾಂಪಿಗೆ ಬಂದರೆ 8:30ರಿಂದ 10:30 ತನಕ ಬೇರೆ ಬೇರೆ ಆನೆಗಳು ಎಲ್ಲದನ್ನು ಸ್ನಾನ ಮಾಡಿಸಿ ಅದಕ್ಕೆ ತಗೊಂಡೋಗಿ ಅದಕ್ಕೆ ಒಂದು ಇದಿದೆ, ಹಾಲ್ಟಿಂಗ್ ಪ್ಲೇಸ್ಗಳಿದೆ, ರ್ಯಾಂಪ್ ಥರ ಮಾಡಿದ್ದೀವಿ, ಅದರದ್ದೇ ಆದಂಥ ಜಾಗಗಳಿದೆ, ಅದದೇ ಜಾಗಗಳಿಗೆ ಹೋಗಿ ನಿಲ್ಲುತ್ತೆ.
ಓಕೆ.
ಒಟ್ಟಿಗೆ ನಮ್ಮಲ್ಲಿ 23 ಆನೆಗಳಿದೆ, 3 ಮರಿಗಳು ಅದರಲ್ಲಿ.
ಹಾಂ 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 ಇದು ಈ ಕ್ಯಾಂಪು ಯಾವಾಗ ಸ್ಟಾರ್ಟ್ ಆಯಿತು?
ಸೊ ಈ ಕ್ಯಾಂಪ್ ಸ್ಟಾರ್ಟ್ ಆಗಿದ್ದು ಮೇಡಮ್ ಆ್ಯಕ್ಚುಲಿ ಬಿಫೋರ್ ಇಂಡಿಪೆಂಡೆನ್ಸ್ ಇತ್ತು ಕ್ಯಾಂಪ್. ಬಿಫೋರ್ ಇಂಡಿಪೆಂಡೆನ್ಸ್ ಎಲ್ಲ ಏನಂದರೆ ನಮ್ಮ ಇವರು ಬ್ರಿಟಿಷ್ ಅವರು ಏನು ಮಾಡ್ತಿದ್ರು, ಆನೆಗಳನ್ನ ಹಿಡಿದು ಅವಾಗೆಲ್ಲ ಕೆಡ್ಡ ಆಪ್ರೇಷನ್ಸ್ ಅಂತ ಇತ್ತು, ಕುಮ್ಕಿ ಆಪ್ರೇಷನ್ ಅಂತ ಮಾಡ್ತಿದ್ರು.
ಏನು ಸರ್ ಅದು ಆಪ್ರೇಷನ್?
ಕಾಡಾನೆಗಳನ್ನ ಹಿಡ್ಕೊಂಡು ಅದನ್ನು ಪಳಗಿಸಿ ಉಪಯೋಗಿಸೋದು. ಈಗ ಹಿಡಿಯೋದಕ್ಕೆ ಏನು ಮೆಥಡ್ ಮಾಡ್ತಾರಲ್ಲ, ಈಗ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಸಾಕಾನೆಗಳನ್ನ ತಗೊಂಡೋಗಿ ಟ್ರ್ಯಾನ್ಕ್ಲೈಸ್ ಮಾಡಿ ಹಿಡಿತೀವಿ. ಹಿಡಿದು ಅದನ್ನು ಕ್ರಾಲ್ ಅಂತ ಇದೆ, ಅದು ಕಾಡೊಳಗಡೆ ಇರುತ್ತೆ, ಅಲ್ಲಿ ಯಾರಿಗೂ ಎಂಟ್ರಿ ಇರಲ್ಲ, ಕಾಡಾನೆ ಪಳಗಿಸೋ ಅಂಥ ಜಾಗ. ಆ ಜಾಗದಲ್ಲಿ ಅದನ್ನು ಪಳಗಿಸ್ತೀವಿ. ಬ್ರಿಟಿಷರ ಕಾಲದಲ್ಲಿ ಅವಾಗೆಲ್ಲ ಏನು ಮಾಡ್ತಿದ್ರು ಅಂದರೆ ದೊಡ್ಡದೊಂದು ಗುಂಡಿ.